ಸತತವಾಗಿ ಹನ್ನೆರಡು ಗಂಟೆಯಿಂದ ನಾಲ್ಕು ಗಂಟೆವರೆಗೆ ಬಿ ಟು ಬಿ ಅಧಿವೇಶನವು ಯಶಸ್ವಿಯಾಗಿ ನಡೆದಿದೆ. ಇದೀಗ ಈ ಮೇಳದ ಈ ದಿನದ ಕೊನೆಯ ತಾಂತ್ರಿಕ ಅಧಿವೇಶನ ಈಗ ಪ್ರಾರಂಭವಾಗಲಿದೆ. ಆಗಮಿಸಿದ ಅತಿಥಿ ಗಣ್ಯರಿಗೆ, ಎಲ್ಲ ಎಫ್ ಪಿ ಒ ಪದಾಧಿಕಾರಿಗಳಿಗೆ ಮತ್ತು ಸದಸ್ಯರಿಗೆ ಮತ್ತೊಮ್ಮೆ ಸ್ವಾಗತವನ್ನು ಕೋರುತ್ತೇನೆ. ಈ ತಾಂತ್ರಿಕ ಅಧಿವೇಶನದ ಧ್ಯೇಯ ಎಫ್ ಪಿ ಒಗಳ ಬಲವರ್ಧನೆಗಾಗಿ ಸರ್ಕಾರಿ ಯೋಜನೆಗಳು ಮತ್ತು ಅವರ ಸಮನ್ವಯ, Government schemes and convergence for strengthening F P Os. ಈ ಅಧಿವೇಶನಕ್ಕೆ ಆಗಮಿಸಿದ ವಿಶೇಷ ತಜ್ಞರಾದ ಶ್ರೀ ಹರೀಶ್ ಸಿ ಎನ್, ಸಹಾಯಕ marketing manager, Hindustan Indus Inside India Limited, Bengaluru ಇವರನ್ನು ಸ್ವಾಗತಿಸುತ್ತಾ ವೇದಿಕೆಯನ್ನು ಅಲಂಕರಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಈ ಅಧಿವೇಶನಕ್ಕೆ ಆಗಮಿಸಿದ ಇನ್ನೋರ್ವ ವಿಷಯ ತಜ್ಞರಾದ ಶ್ರೀ ಬಾಲಚಂದನ್ ಗೌಡ, Area Manager, National Seeds com Corporation Limited, Davanagere ಇವರನ್ನು ಕೂಡ ಈ ಅಧಿವೇಶನಕ್ಕೆ ಸ್ವಾಗತಿಸುತ್ತಾ ವೇದಿಕೆಯನ್ನು ಅಲಂಕರಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಇನ್ನೋರ್ವ ವಿಷಯ ತಜ್ಞರಾದ ಶ್ರೀ ರೋಹಿತ್ ಮೇಟಿ, ಯುವ ವೃತ್ತಿಪರ, National Cooperative Consumers Federation of India Limited, N C C F ಇವರನ್ನು ಕೂಡ ಈ ಅಧಿವೇಶನಕ್ಕೆ ಸ್ವಾಗತಿಸುತ್ತಾ ವೇದಿಕೆಯನ್ನು ಅಲಂಕರಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಮತ್ತೋರ್ವ ವಿಷಯ ತಜ್ಞರಾದ ಶ್ರೀ ಶಂಕರ್ ಕುಲಕರ್ಣಿ, ನಿವೃತ್ತ ಸಹಾಯಕ ಪ್ರಾದೇಶಿಕ ನಿರ್ದೇಶಕರು, ಸಂಗ್ರಹ ಮತ್ತು ಸಂಶೋಧನೆ, ಗ್ರಾಹಕ ವ್ಯವಹಾರಗಳು, ಆಹಾರ ಮತ್ತು ಸಾರ್ವಜನಿಕ ವಿತರಣಾ ಸಚಿವಾಲಯ ಇವರನ್ನು ಕೂಡ ವೇದಿಕೆಯನ್ನು ಅಲಂಕರಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಇನ್ನೋರ್ವ ವಿಶೇಷ ವಿಷಯ ತಜ್ಞರಾದ ಶ್ರೀ ರಜಿತ್, ಬಿ ಟು ಸಿ ಮುಖ್ಯಸ್ಥರು, ಸಿ ಎಸ್ ಇ ಇ ಆಡಳಿತ ಸೇವೆಗಳು India ಲಿಮಿಟೆಡ್, Bengaluru ಇವರನ್ನು ಕೂಡ ಈ ಅಧಿವೇಶನಕ್ಕೆ ಸ್ವಾಗತಿಸುತ್ತಾ ವೇದಿಕೆಯನ್ನು ಅಲಂಕರಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಹಾಗೆಯೇ ಈ ಅಧಿವೇಶನಕ್ಕೆ ಆಗಮಿಸಿದ ಕಪೆಕ್ ತಂಡ ಇವರಿಗೂ ಕೂಡ ನನ್ನ ಸ್ವಾಗತವನ್ನು ಕೋರುತ್ತಾ ವೇದಿಕೆಯನ್ನು ಅಲಂಕರಿಸಬೇಕಾಗಿ ಕೇಳುತ್ತೇನೆ. ಇನ್ನೋರ್ವ ವಿಷಯ ತಜ್ಞರಾದ ಶ್ರೀ ಸಿದ್ದು ಪೂಜಾರ್, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ, ಫಲಂದು ರೈತ ಉತ್ಪಾದಕರ ಕಂಪನಿ, ಬಾಗೇವಾಡಿ, ವಿಜಯಪುರ ಇವರಿಗೂ ಈ ಅಧಿವೇಶನಕ್ಕೆ ಸ್ವಾಗತಿಸುತ್ತಾ ವೇದಿಕೆಯನ್ನು ಅಲಂಕರಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಬಾಲಚಂದನ್ ಗೌಡ, Area Manager, National Seeds Corporation Limited, Davanagere ಇವರು seed production, licenses and dealership, ಬೀಜ ಉತ್ಪಾದನೆ, ಪರವಾನ ಪರವಾನಗಿ ಮತ್ತು ಲೀಡರ್ಶಿಪ್ ಡೀಲರ್ಶಿಪ್ಗಳ ಕುರಿತು ವಿಷಯ ಮಂಡನೆಯನ್ನು ಮಾಡಲಿದ್ದಾರೆ.
ರಾಷ್ಟ್ರೀಯ ಬೀಜ ನಿಗಮ ಆ, ಭಾರತ ಸರ್ಕಾರದ ಒಂದು ಅಂಗಸಂಸ್ಥೆಯಾಗಿ ಕೆಲಸ ಮಾಡ್ತಾ ಇದೆ. ಇಲ್ಲಿ ಆ, ನಾವು ಸಾಧಾರಣವಾಗಿ ಒಂದು ಈಗ ನಾವು ಒಂದು ಹನ್ನೊಂದು ರೀಜನಲ್ ಆಫೀಸಸ್ ಇದೆ ನಮ್ಮ ಭಾರತದಲ್ಲಿ ಮತ್ತು ಆರು ಫಾರ್ಮ್ಗಳಿದೆ. ಇಲ್ಲಿ Karnataka ದಲ್ಲಿ Karnataka ಮತ್ತು ಗೋವಾ ಇವೆರಡೂ ರಾಜ್ಯಗಳಲ್ಲಿ ನಾವು ಕೆಲಸ ಮಾಡ್ತಾಯಿದ್ದೀವಿ. Bengaluru ಇನ ಒಂದು ಪ್ರಾದೇಶಿಕ ಕಾರ್ಯಾಲಯದ ಕೆಳಗಡೆ ನಾವು ನಮ್ಮದು ಬರ್ತದೆ. ನಾವು ಇಲ್ಲಿ Karnataka ದಲ್ಲಿ ಸುಮಾರು ಎಂಟು ಜಾಗದಲ್ಲಿ ನಾವಿದ್ದೀವಿ. ಬಳ್ಳಾರಿಯಲ್ಲಿ ನಮ್ಮದು ಕಾರ್ಯಾಲಯ ಇದೆ, ಕ್ಷೇತ್ರೀಯ ಕಾರ್ಯಾಲಯ, ರಾಯಚೂರು, ಹಾವೇರಿ, ದಾವಣಗೆರೆ, ಹಾಸನ, ಮೈಸೂರು, Chikkaballapur, Bengaluru ಇನಲ್ಲಿ ಪ್ರಾದೇಶಿಕ ಕಾರ್ಯಾಲಯ ಇರ್ತದೆ. ಸೊ ನಾವು ಈಗ ಎಫ್ ಪಿ ಒ ಜೊತೆ ರಾಷ್ಟ್ರೀಯ ಬೀಜ ನಿಗಮದ ಯಾವ ಥರ ಒಂದು ಸಂಬಂಧ ಕಳೆದ ಒಂದು ವರ್ಷದಿಂದ ನಡೀತಾ ಇದೆ ಅಂತಂದರೆ, ನಾವು ಎಫ್ ಪಿ ಒಗಳಿಗೆ ಅವರ ಒಂದು ಏನು ಶೇರ್ ಹೋಲ್ಡರ್ಸ್ ಇರ್ತಾರೆ ಅವ್ರ ಜೊತೆ ಒಂದು ಬಿತ್ತನೆ ಬೀಜದ ಕಾರ್ಯಕ್ರಮಗಳನ್ನ ಇಟ್ಕೊಳ್ತಾ ಇದ್ದೀವಿ. ಏನಂದರೆ seed production with F P Os, ಬಿತ್ತನೆ ಬೀಜ ಪ್ರೊಡಕ್ಷನ್ನ ನಮ್ಮ ಎಫ್ ಪಿ ಒನ ಶೇರ್ ಹೋಲ್ಡರ್ ಇರ್ತಕ್ಕಂಥ ರೈತರುಗಳ ಕೈಲಿ ಉತ್ಪಾದನೆಯನ್ನು ಮಾಡಿಸ್ತಾ ಇರ್ತಕ್ಕಂಥದ್ದು. ಎರಡನೇ ಅಂಗವಾಗಿ ನಮ್ಮ ಎನ್ ಎಸ್ ಸಿ ಕಡೆಯಿಂದ ನಮ್ಮ ರೈತ ಉತ್ಪಾದಕ ಸಂಸ್ಥೆಗಳಿಗೆ ಡೀಲರ್ಶಿಪ್ಪನ್ನು ಕೊಟ್ಟು ಬಿತ್ತನೆ ಬೀಜನ ಮಾರಾಟ ಮಾಡ್ತಕ್ಕಂಥ ಕೆಲಸನ ಅವ್ರ ಕೈಲೇ ಮಾಡಿಸ್ತಾ ಇರ್ತಕ್ಕಂಥದ್ದು. ನಾವು ರೈತರಿಂದ ಬಿತ್ತನೆ ಬೀಜ ಉತ್ಪಾದನೆ ಮಾಡಿಸ್ಬೇಕಾದ್ರೆ ಅವರಿಂದ ಒಂದು ಇಂಡಿವಿಜುವಲ್ ರೈತರುಗಳೇನಿದ್ರೆ ಅವ್ರ ಅಗ್ರಿಮೆಂಟ್ ತಗೊಳ್ತೀವಿ, ಅವ್ರ ಲ್ಯಾಂಡ್ ಡಾಕ್ಯುಮೆಂಟ್ಸ್ಗಳನ್ನ ತಗೊಳ್ತೀವಿ ಮತ್ತು ಅವ್ರ ಆಧಾರ್ ಕಾರ್ಡ್ನ ತಗೊಳ್ತೀವಿ. ಎಫ್ ಪಿ ಒ ಜೊತೆ ಒಂದು ನಾವು ಒಂದು ಅಗ್ರಿಮೆಂಟನ್ನ ಮಾಡ್ಕೊಳ್ತೀವಿ. ಈ ಅಗ್ರಿಮೆಂಟ್ಸು ಮೂರು ಮೂರು ವರ್ಷ ನಮ್ಮದು ವ್ಯಾಲಿಡಿಟಿ ಇರ್ತದೆ. ಸೊ ನಾವೇನು ಮಾಡ್ತೀವಿ, ಮುಂಗಾರಿನಲ್ಲಿ ಭತ್ತ, ರಾಗಿ, ಬಿಳಿ ಮುಸುಕಿನ ಜೋಳ ಆಗಿರ್ಬೋದು, ಮೇವಿನ ಜೋಳ ಆಗಿರ್ಬೋದು, ಈ ಉತ್ಪಾದನೆಗಳನ್ನ ಮಾಡ್ತೀವಿ. ಮತ್ತು ಹಿಂಗಾರಿನಲ್ಲಿ ಕಡಲೆ, ಅಲಸಂದೆ, ರಾಗಿ ಮತ್ತು ಭತ್ತ, ಮತ್ತು ಬೇಸಿಗೆಯಲ್ಲೂ ಕೂಡ ಭತ್ತ, ಶೇಂಗಾ ಮತ್ತು ಇತರ ಇನ್ನಿತರ ಬೆಳೆಗಳನ್ನು ನಾವು ಬಿತ್ತನೆ ಬೀಜ ಪ್ರೊಡಕ್ಷನ್ ಮಾಡಿಸ್ತಾ ಇದ್ದೀವಿ. ಈಗಾಗಲೇ ಹಾಸನದಲ್ಲಿ ಹಲವಾರು ಎಫ್ ಪಿ ಒಗಳು ನಮ್ಮ ಜೊತೆ ಜೋಡಣೆಯಾಗಿದೆ. ದಾವಣಗೆರೆಯಲ್ಲಿ, ವಿಜಯನಗರದಲ್ಲಿ ಎಫ್ ಪಿ ಒಗಳ ಪ್ರೊಡಕ್ಷನ್ ನಡೀತಾ ಇದೆ, ಬಿತ್ತನೆ ಬೀಜ ಪ್ರೊಡಕ್ಷನ್ ಮಾಡ್ತಾ ಇದೆ. ಸರಿಸುಮಾರು Karnataka ದಲ್ಲಿ ಐವತ್ತೆರಡು ರೈತ ಉತ್ಪಾದಕ ಸಂಸ್ಥೆಗಳು ಎನ್ ಎಸ್ ಸಿ ಜೊತೆ ಬಿತ್ತನೆ ಬೀಜ ಪ್ರೊಡಕ್ಷನ್ಗೆ ಅಗ್ರಿಮೆಂಟನ್ನು ಮಾಡ್ಕೊಂಡು ನಾವು ಈಗಾಗಲೇ ಇನ್ವಾಲ್ವ್ ಆಗಿದ್ದೀವಿ, ಮಾಡ್ತಾ ಇದ್ದೀವಿ. ಮತ್ತು ಮಾರ್ಕೆಟಿಂಗಲ್ಲಿ ಸರಿಸುಮಾರು ನೂರ ತೊಂಬತ್ತು ಎಫ್ ಪಿ ಒಗಳ ಜೊತೆ ನಾವು ಡೀಲರ್ಶಿಪ್ಪನ್ನು ಅವ್ರಿಗೆ ಅವಾರ್ಡ್ ಮಾಡಿದ್ದೀವಿ. ಈಗ ಎಫ್ ಪಿ ಒಗಳ ಹತ್ರ ಸೀಡ್ ಲೈಸೆನ್ಸ್ ಇಲ್ಲ ಅಂದರೆ ಏನು ಮಾಡಬೇಕು ಅಂದರೆ, ನಾವು ರಾಷ್ಟ್ರೀಯ ಬೀಜ ನಿಗಮದ ಕಡೆಯಿಂದ ನಿಮಗೆ ನಾವು ಓ ಫಾರ್ಮ್ ಅಥವಾ ಪ್ರಿನ್ಸಿಪಲ್ ಸರ್ಟಿಫಿಕೇಟನ್ನು ಕೊಡ್ತಾ ಇದ್ದೀವಿ. ವೆರೈಟೀಸ್ ಲಿಸ್ಟ್ ಪೂರ್ತಿ ಡೀಟೇಲ್ ಇರ್ತದೆ. ಅದನ್ನು ಇಟ್ಕೊಂಡು ನೀವು ಕೃಷಿ ಇಲಾಖೆಗೆ ನೀವು ಅಪ್ಲೈ ಮಾಡಬೇಕು ಲೈಸೆನ್ಸ್ಗೆ. ಮತ್ತು ಲೈಸೆನ್ಸ್ ಸಿಕ್ಕಿದ ತಕ್ಷಣ ನಾವು ಕೆಲವು ಡಾಕ್ಯುಮೆಂಟ್ಸ್ಗಳಿರ್ತವೆ, ಜಿ ಎಸ್ ಟಿ ಆಗಿರ್ಬೋದು, ನಿಮ್ಮ ಇದು ಪರವಾನಗಿಗಳಾಗಿರ್ಬೋದು, ಇವನ್ನೆಲ್ಲ ನಿಮ್ಮ ಹತ್ರ ಬ್ಯಾಂಕ್ ಸ್ಟೇಟ್ಮೆಂಟ್ಗಳು ಡಾಕ್ಯುಮೆಂಟ್ಸನ್ನೆಲ್ಲ ತಗೊಂಡು ನಾವು ನಿಮಗೆ ಡೀಲರ್ಶಿಪ್ಪನ್ನು ಅವಾರ್ಡ್ ಮಾಡ್ತಿದ್ದೀವಿ. ಹಳ್ಳಿಗಳಲ್ಲಿ ವ್ಯವಹಾರ ಮಾಡೋರಿಗೆ ಐದು ಸಾವಿರ ರೂಪಾಯಿ ಒಂದು ಡೆಪಾಸಿಟ್ ಇಟ್ಕೊಂಡಿರ್ತೀವಿ. ಮತ್ತು ಈ ಸಿಟಿಗಳಲ್ಲಿ ಮಾಡಿರ್ತಕ್ಕಂಥವ್ರಿಗೆ ಒಂದು ಹತ್ತು ಸಾವಿರ ರೂಪಾಯಿ ಡೆಪಾಸಿಟ್ ಇರುತ್ತೆ. ಈ ಥರ ನಾವು ಇದು ಮಾಡ್ತಿದ್ವಿ. ಮತ್ತು ಎಫ್ ಪಿ ಒಗಳು ಇನ್ನೊಂದು ಥರ ನಮ್ಮ ಜೊತೆ ಜೋಡಣೆ ಆಗ್ಬೋದು. ಯಾವುದಪ್ಪ ಅಂತಂದರೆ, ಒಂದು ಈಗ ನಾವು ಆನ್ಲೈನ್ ನಮ್ಮ ಮೈ ಸ್ಟೋರ್ ಇದೆ. ಈಗ ಎಲ್ಲ ಏರಿಯಾ ಆಫೀಸಲ್ಲೂ ಆನ್ಲೈನ್ ನಾವು ಇದನ್ನು ಇದು ಮಾಡ್ತಿದ್ದೀವಿ. ಸೊ ರೈತರು ಯಾರಾದ್ರೂ ನಿಮ್ಮ ಹತ್ರ ನರ್ಸರಿಗಳು ಏನಾರ ಇದ್ದರೆ ಎಫ್ ಪಿ ಒಗಳು ನರ್ಸರಿ ಕೂಡ ನಮ್ಮ ಜೊತೆ ಅಗ್ರಿಮೆಂಟನ್ನು ಮಾಡ್ಕೋಬೋದು. ನಿಮಗೆ ಆರ್ಡ್ರ್ಗಳು ತರ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ. ಆನ್ಲೈನಲ್ಲಿ ನಿಮ್ಮ ವಸ್ತುಗಳನ್ನ ಆನ್ಲೈನಲ್ಲಿ ನಾವು ಇದನ್ನು ಮಾಡಿಕೊಟ್ಟು ಅಡ್ವರ್ಟೈಸ್ ಮಾಡಿಸಿ ಮಾರ್ಕೆಟಿಂಗ್ ಕೆಲಸ ನಾವು ಮಾಡಿಸ್ಕೊಟ್ಟು ಎಫ್ ಪಿ ಒ ಜೊತೆ ಎನ್ ಎ ಸಿ ಯಾವಾಗಲೂ ನಿಮ್ಮ ಜೊತೆ ಸೀಡ್ ಟು ಮಾರ್ಕೆಟಿಂಗ್ವರೆಗೂ ಇದ್ದು ನಿಮ್ಮ ಪ್ರಾಡಕ್ಟ್ಸ್ಗಳಿಗೆ ನಿಮಗೆ ಪ್ಲ್ಯಾಂಟ್ಸ್ಗಳಿಗೆಲ್ಲ ನಾವು ಪೂರ್ತಿ ಹ್ಯಾಂಡ್ ಹೋಲ್ಡಿಂಗ್ ಕೊಟ್ಟು ಹೆಲ್ಪ್ ಮಾಡ್ತಿದ್ವಿ. ಸೊ ನರ್ಸರಿಗಳಿದೆ, ನರ್ಸರಿ ಕೂಡ ರಿಜಿಸ್ಟರ್ ಮಾಡ್ಬೋದು. ಸೀಡ್ ಪ್ರೊಡಕ್ಷನ್ಗೆ ಬಂದಾದರೆ ಸೀಡ್ ಪ್ರೊಡಕ್ಷನ್ ಏನು ಉಪಯೋಗ ಅಂತ ನೀವು ಕೇಳ್ಬೋದು. ಏನಂದರೆ ಮಾರುಕಟ್ಟೆಗಿಂತ ನಮ್ಮ ರೇಟ್ಗಳು ಶೇಕಡ ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ ಯಾವಾಗಲೂ ಜಾಸ್ತಿ ಇರುತ್ತೆ. ಮತ್ತು ಸಬ್ಸಿಡಿಗಳು ಬಂದಾಗ ನಿಮ್ಮ ಖಾತೆಗಳಿಗೆ ನೇರವಾಗಿ ರೈತರ ಖಾತೆಗೇ ಸಬ್ಸಿಡಿ ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ಮೂಲಕ ಕೇಂದ್ರ ಸರ್ಕಾರದ ಸ್ಕೀಮ್ ಪ್ರಕಾರ ನಿಮಗೇನೆ ಟ್ರಾನ್ಸ್ಫರ್ ಆಗುತ್ತೆ. ಇದರಿಂದ ರೈತರಿಗೂ ಸಬಲೀಕರಣ ಆಗ್ತಾಯಿದೆ, ರೈತರಿಗೆ ಹೆಲ್ಪ್ ಆಗ್ತಾಯಿದೆ. ಸೊ ಇದರಿಂದ ನೀವೆಲ್ಲರೂ ಮುಂದೆ ಬಂದು ನಮ್ಮ ಸೀಡ್ ಪ್ರೊಡಕ್ಷನ್ನು ಮತ್ತು ಮಾರ್ಕೆಟಿಂಗ್ ನಮ್ಮಲ್ಲಿ ಏನೇನಿದೆ, ನಿಮಗೆ ಏನೇನು ಬೆನಿಫಿಟ್ ತೊಗೋಬೋದು ಎಲ್ಲ ರೀತಿಯೂ ನಮ್ಮ ಜೊತೆ ಸೇರ್ಕೊಂಡು ನೀವು ಬೆನಿಫಿಟ್ನ ತಗೋಬೇಕು ಅಂತ. ಯಾರ್ದಾರು ಎಫ್ ಪಿ ಒಗಳು ಬಿತ್ತನೆ ಬೀಜ ಉತ್ಪಾದನೆಗೆ ತಯಾರಿದ್ದರೆ ಮತ್ತು ಡೀಲರ್ಶಿಪ್ ತಗೊಳ್ಳೋಕ್ಕೆ ತಯಾರಿದ್ರೆ ಮತ್ತು ಯಾರಿಗಾರ ಲೈಸೆನ್ಸ್ ಇಲ್ಲ ಅಂದರೆ ಓ ಫಾರ್ಮ್ ಬೇಕು ಅಂದರೆ ದಯಮಾಡಿ ಬಂದು ನಮ್ಮ ಹತ್ರ ನಿಮ್ಮ ಹೆಸರು ಕೊಡಿ, ನಾವೇ ನಿಮ್ಮ ಹತ್ರಕ್ಕೆ ತಲುಪಿಸ್ಕೊಡ್ತೀವಿ ಎಲ್ಲನೂ.
ನನ್ನ ಹೆಸರು ರೋಹಿತ್ ಮೇಟಿ ಅಂತ. National Cooperative Consumer Federation of India Limited ಪರವಾಗಿ ನಾನು ನಮ್ಮ ಸಂಸ್ಥೆಯ ಬಗ್ಗೆ ಒಂದು ಕಿರು ಪರಿಚಯ. ಯಾವುದಕ್ಕಂದರೆ ಭಾಳ ಜನಕ್ಕೆ ಇದು ಗೊತ್ತಿರಲ್ಲ. ನಾವು ಒಂದು ಸೆಂಟ್ರಲ್ ನೋಡಲ್ ಏಜೆನ್ಸಿ ಕೂಡ ಹೌದು. ಮತ್ತು ಆ ಸಂಸ್ಥೆಯ ಪರವಾಗಿ ನಾವು ಈಗ ಆ, ಕೇಂದ್ರ ಸರ್ಕಾರದ ಈ, ಆ, ವಿವಿಧ ಯೋಜನೆಗಳನ್ನು ಈಗ ಫೀಲ್ಡ್ ಲೆವೆಲಲ್ಲಿ ಎಕ್ಸಿಕ್ಯೂಟಿಂಗ್ ಬಾಡಿಯಾಗಿ ನಾವು ಕೂಡ ಕಾ- ಕಾರ್ಯನಿರ್ವಹಿಸ್ತೀವಿ. ಇದನ್ನು ನಾವು ಒಂದು ಚಿಕ್ಕ ಪಿ ಪಿ ಟಿ ಮೂಲಕ ಎಕ್ಸ್ಪ್ಲೇನ್ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಇದು ನಮ್ಮ ಲೈಕ್ ಎನ್ ಸಿ ಸಿ ಎಫ್ನ ಒಂದು ಸಣ್ಣ ಓವರ್ ವ್ಯೂ ಕೊಡ್ಬೇಕು ಅಂದ್ಕೊಂಡಿದ್ದೀನಿ. ಈಗ ಇದು ಒಂದು ಲೈಕ್ ಕನ್ಸ್ಯೂಮರ್ ಕೋಆಪರೇಟಿವ್ ಮೂವ್ಮೆಂಟ್ ಅನ್ನು ಉತ್ತೇಜಿಸೋಕೆ ಒಂದು ಲೈಕ್ ಸ್ಥಾಪನೆಯಾದ ಒಂದು ಕೋಆಪರೇಟಿವ್ ಸಂಸ್ಥೆ. ಇದು ಹತ್ತೊಂಬತ್ತು ನೂರ ಅರವತ್ತಾರು ಐದರಲ್ಲಿ ಸ್ಥಾಪನೆ ಆಯಿತು. ಒಂದು ಗ್ರಾಹಕರ ಸಂತುಷ್ಟಿ ಕೂಡ ಹೌದು, ಮತ್ತು ರೈತರ ಏಳಿಗೆಗಾಗಿ ಗ್ರಾಹಕರನ್ನು ಮತ್ತು ರೈತರನ್ನು ಒಗ್ಗೂಡಿಸಿ ಗ್ರಾಹಕರಿಗೂ ಹೊರೆಯಾಗದಂತೆ ಉಪಯೋಗಕ್ಕೆ ವಸ್ತುಗಳನ್ನು ಒಂದು ಒಳ್ಳೆಯ ಬೆಲೆಯಲ್ಲಿ ಗ್ರಾಹಕರಿಗೂ ದೊರೀಬೇಕು ಮತ್ತು ರೈತರ ಬೆಳೆದ ಅವರು ಉತ್ಪಾದನೆಗಳನ್ನು ನೇರವಾಗಿ ಗ್ರಾಹಕರಿಗೆ ಕನೆಕ್ಟ್ ಮಾಡುವ ಒಂದು ಕಾರ್ಯವನ್ನು ಕೂಡ ನಾವು ಮಾಡ್ತಿದ್ದೀವಿ. ಇದಕ್ಕೆ ನಾವು ನಮಗೆ ಕೇಂದ್ರ ಸರ್ಕಾರದಿಂದ ವಿವಿಧ ಸ್ಕೀಮ್ಗಳ ಮುಖಾಂತರ ನಮ್ಮನ್ನು ಅವರು ಇದನ್ನ ಮಾಡ್ತಾರೆ. ನಾವು ಸೆಂಟ್ರಲ್ ನೋಡಲ್ ಏಜೆನ್ಸಿಯಾಗಿ ಅದನ್ನೆಲ್ಲ ಫೀಲ್ಡ್ ಲೆವೆಲಲ್ಲಿ ಎಕ್ಸಿಕ್ಯೂಟ್ ಮಾಡೋಕ್ಕೆ ಅವ್ರಿಗೆ ಸಹಾಯ ಮಾಡ್ತೀವಿ. ನಾವು ಲೈಕ್ ನಮ್ಮ ಹೆಡ್ ಆಫೀಸ್ ಬಂದು ನ್ಯೂ ದೆಹಲಿಯಲ್ಲಿದೆ. ನಾವು ಇಪ್ಪತ್ತೇಳು ಬ್ರಾಂಚ್ಗಳ ಮುಖಾಂತರ ಪೂರ ಭಾರತದಲ್ಲಿ ಪ್ರತಿಯೊಂದು ರಾಜ್ಯದಲ್ಲಿ ಕೂಡ ಒಂದೊಂದು ಬ್ರಾಂಚ್ ಆಫೀಸ್ಗಳನ್ನು ಇಟ್ಟುಕೊಂಡು ಕಾರ್ಯನಿರ್ವಹಿಸ್ತೀವಿ, ಅದು ಸ್ಟೇಟ್ ಆಫೀಸ್ ಆಗಿ. ಮತ್ತು ಮುಖ್ಯವಾದ ಅಬ್ಜೆಕ್ಟಿವ್ಸ್ ಏನಂದರೆ, ಲೈಕ್ ಇನಿಷಿಯಲ್ ಆಗಿ ಸ್ಟಾರ್ಟ್ ಆಗಿದ್ದು ನಾವು ಇನ್ಸ್ಟಿಟ್ಯೂಷನಲ್ ಸಪ್ಲೈಸ್ ಮಾಡ್ತಿದ್ವಿ. ಈಗ ಕನ್ಸ್ಯೂಮರ್ ಡೈಲಿ ಕನ್ಸ್ಯೂಮರ್ ಗೂಡ್ಸ್ನ ಮತ್ತು ಅವ್ರ ಡೈಲಿ ಕನ್ಸಂಪ್ಷನ್ನ ಇನ್ಸ್ ಲೈಕ್ ಇಂಡಸ್ಟ್ರಿಯಲ್ ಸಪ್ಲೈ ಮತ್ತು ಇದನ್ನ ಮಾಡ್ತಿದ್ವಿ. ಈಗ ಒಂದು ಮೂರರಿಂದ ನಾಲ್ಕು ವರ್ಷಗಳಲ್ಲಿ ನಾವು ರೈತರ ಪರವಾಗಿ ಲೈಕ್ ಅಗ್ರಿಕಲ್ಚರಲ್ಲಿ ಈಗ ನಾವು ಏನಾದರೂ ಮಾಡಬೇಕು ಮತ್ತು ಗೌರ್ಮೆಂಟ್ ಸೆಂಟ್ರಲ್ ಗೌರ್ಮೆಂಟ್ನ ಸ್ಕೀಮ್ಗಳನ್ನು ರೈತರಿಗೆ ತಲುಪಿಸುವುದು ಮತ್ತು ಅವ್ರನ್ನೆಲ್ಲ ಮಾಡಬೇಕಂತ ನಾವು ಒಂದು ಸೆಂಟ್ರಲ್ ನೋಡಲ್ ಏಜೆನ್ಸಿಯಾಗಿ ನಾಮಿನೇಟ್ ಆಗಿ ವಿವಿಧ ಸ್ಕೀಮ್ಗಳಾದ ಈಗ ಪ್ರೊಕ್ಯೂರ್ಮೆಂಟ್ನ ನಾವು ಎಕ್ಸಿಕ್ಯೂಟ್ ಮಾಡ್ತೀವಿ. ಪ್ರೊಕ್ಯೂರ್ಮೆಂಟಲ್ಲಿ ಲೈಕ್ ಫಸ್ಟ್ ಬರೋದು P M Asha scheme. P M Asha ಅಂದರೆ ಪ್ರಧಾನಮಂತ್ರಿ ಅನ್ನದಾತ ಆಯ ಸಂರಕ್ಷಣಾ ಅಭಿಯಾನ. ಇದರ ಇದರ ಕೆಳಗಡೆ ನಾವು ಮೂರು ಸ್ಕೀಮ್ಗಳನ್ನು ಎಕ್ಸಿಕ್ಯೂಟ್ ಮಾಡ್ತೀವಿ. ಒಂದು ಬಂದು P S S price support scheme. ಇದು ಏನಂದರೆ ಲೈಕ್ ಇವಾಗ ಬೆಂಬಲ ಬೆಲೆಯ ಅಡಿಯಲ್ಲಿ ಲೈಕ್ ವಿವಿಧ ಈಗ ಕೇಂದ್ರ ಸರ್ಕಾರ ಒಂದು ಬಿತ್ತನೆ ಸಮಯಕ್ಕೂ ಮುನ್ನ ಒಂದು ಬೆಂಬಲ ಬೆಲೆಯನ್ನು ಆಯಾ ಋತುವಾರು ಅನೌನ್ಸ್ ಮಾಡುತ್ತೆ. ಅದರ ಪ್ರಕಾರ ಇದನ್ನು ಎಕ್ಸಿಕ್ಯೂಟ್ ಮಾಡ್ತಾರೆ. ನೆಕ್ಸ್ಟ್ ಇನ್ನೊಂದು price deficiency payment scheme and market intervention scheme. ಮತ್ತು ಇನ್ನೊಂದು ಬಂದು ಪ್ರೈಸ್ ಸ್ಟೆಬಿಲೈಸೇಷನ್ ಫಂಡ್. ಇದು ಏನಂದರೆ ಲೈಕ್ ಕೇಂದ್ರ ಸರ್ಕಾರ ನೇರವಾಗಿ ಯಾವುದೇ ಒಂದು ಡೈಲಿ ಉಪಯೋಗಿಕ ವಸ್ತುವಿನ ಬೆಲೆ ಗಗನಕ್ಕೇರಬಾರದು ಅಂತ ಅದನ್ನು ಪೀಕ್ ಅರೈವಲ್ ಟೈಮಲ್ಲಿ ಖರೀದಿ ಮಾಡಿ ಸ್ಟೋರ್ ಮಾಡಿ ಮತ್ತು ಯಾವ ಟೈಮಲ್ಲಿ ಗ್ರಾಹಕರಿಗೆ ಹೊರೆಯಾಗುವ ಸಂದರ್ಭದಲ್ಲಿ ಅದನ್ನು ಮಾರ್ಕೆಟಿಗೆ ತಂದು ಅದರ ಬೆಲೆಯನ್ನು ಅವರು ಕೊಳ್ಳುವ ರೀತಿಯಲ್ಲಿ ಯಾವುದೇ ಒಂದು ಗಗನಕ್ಕೆ ಹೋಗಬಾರ್ದು ಬೆಲೆಗಳನ್ನು, ಅದನ್ನ ಕಂಟ್ರೋಲ್ ಮಾಡೋಕ್ಕೋಸ್ಕರ ಈ ಸ್ಕೀಮನ್ನು ಎಸ್ಟಾಬ್ಲಿಷ್ ಮಾಡಿರೋದು. ಇನ್ನೊಂದು N C C F direct procurement ಮಾಡುತ್ತೆ. ಇದು ಏನಂದರೆ ಲೈಕ್ ನಾವು ಬೇರೆ ಬೇರೆ ಈಗ ಇಥನಾಲ್ ಪ್ರೊಡ್ಯೂಸರ್ಸು ಆ ಕಂಪ್ನೀಸು ಅವೆಲ್ಲ ಈ ಡಿಸ್ಟಿಲರಿ ಜೊತೆ ಟೈಅಪ್ ಆಗಿ ನಾವು ಮೇಸ್ ಪ್ರೊಕ್ಯೂರ್ಮೆಂಟ್ನ ಮಾಡ್ತೀವಿ ಅವರಿಗೆ ಡೈರೆಕ್ಟ್ ಸಪ್ಲೈ ಮಾಡೋದಕ್ಕೆ. ಇವೆಲ್ಲ ಲೈಕ್ ಇವೆಲ್ಲದರಲ್ಲೂ ನಾವು ಮುಖ್ಯವಾದ ಪಾತ್ರ ಎಫ್ ಪಿ ಒಸು, ಪ್ಯಾಕ್ಸು ಮತ್ತು ಕೋಆಪರೇಟಿವ್ ಸೊಸೈಟೀಸು ಫೀಲ್ಡ್ ಲೆವೆಲಲ್ಲಿ ಇವ್ರ ಹತ್ರನೇ ನಾವು ಎಲ್ಲ ಈ ಕೆಲಸಗಳನ್ನ ಮಾಡೋದು. ಇದು ಬಂದು ಪ್ರೈಸ್ ಸಪೋರ್ಟ್ ಸ್ಕೀಮ್. ಇದು ಎಲ್ರಿಗೂ ಗೊತ್ತಿರುತ್ತೆ. ಬೆಂಬಲ ಬೆಲೆ ಅಡಿಯಲ್ಲಿ ರೈತರು ಬೆಳೆದಂಥ ಬೆಳೆಗಳನ್ನು ಸರ್ಕಾರ ಖರೀದಿ ಮಾಡುತ್ತೆ. ಇದಕ್ಕೆ ಫಸ್ಟು ಲೈಕ್ ನಾವು ಸೆಂಟ್ರಲ್ ನೋಡಲ್ ಏಜೆನ್ಸಿಯಾಗಿ ಕಾರ್ಯನಿರ್ವಹಿಸ್ತೀವಿ. ನಮ್ಮ ಲೈಕ್ ನಮ್ಮ ಕೆಳಗಡೆ ಅಂದರೆ ನಮ್ಮ ಜೊತೆಯಲ್ಲಿ ಲೈಕ್ ಫೀಲ್ಡ್ ಲೆವೆಲ್ ಸಪೋರ್ಟ್ ನೀಡೋದಕ್ಕೆ Karnataka state market Fed, Karnataka oil federation, pulse board ಈ ಥರ ಎಲ್ಲ ಸ್ಟೇಟ್ ಲೆವೆಲ್ ನೋಡಲ್ ಏಜೆನ್ಸಿಗಳಾಗಿ ಕೆಲಸ ಮಾಡ್ತವೆ. ಇವೆಲ್ಲದರ ಕೆಳಗಡೆ ಲೈಕ್ ಎಫ್ ಪಿ ಒಸು, ಪ್ಯಾಕ್ಸ್ ಇವೆಲ್ಲ ಅವರ ಜೊತೆ ರಿಜಿಸ್ಟರ್ ಆಗಿ ಹೊಂದಾಣಿಕೆಯಿಂದ ಲೈಕ್ ಫೀಲ್ಡ್ ಲೆವೆಲಲ್ಲಿ ಪ್ರೊಕ್ಯೂರ್ಮೆಂಟ್ ಪಾರ್ಟ್ಸ್ನ ಮಾಡ್ತೀವಿ. ಮತ್ತು ಅದು ಹೇಗಂದರೆ ಲೈಕ್ ನಾನು ಸ್ವಲ್ಪ ಈ ವಿಷಯದಲ್ಲಿ ಸ್ವಲ್ಪ ಇದು ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಏನಂದರೆ ಈಗ ಒಂದು ಸೀಸನ್ನ ಪ್ರೊಡಕ್ಷನ್ನ ಎಸ್ಟಿಮೇಟ್ ಮಾಡಿ ಸ್ಟೇಟ್ ಗೌರ್ಮೆಂಟು ಅದನ್ನು ಪ್ರಪೋಸಲನ್ನು ಕೇಂದ್ರ ಸರ್ಕಾರಕ್ಕೆ ಕಳಿಸುತ್ತೆ. ನಾವು ಈ ಕಮೋಡಿಟಿದು ಇಷ್ಟು ಕ್ವಾಂಟಿಟಿನ ಬೆಂಬಲ ಬೆಲೆ ಅಡಿಯಲ್ಲಿ ಖರೀದಿ ಮಾಡಬೇಕಂತ. ಅದು ಅಪ್ರೂವಲ್ ಬಂದ ನಂತರ ನಾವು ಸೆಂಟ್ರಲ್ ನೋಡಲ್ ಏಜೆನ್ಸಿನ ನಾಮಿನೇಟ್ ಮಾಡಿ ಡಿಸ್ಟಿಕ್ ವಾರು ಈಗ ನಮ್ಮನ್ನ ಎರಡು ಸೆಂಟ್ರಲ್ ನೋಡಲ್ ಏಜೆನ್ಸಿಯಾಗಿ ಕಾರ್ಯನಿರ್ವಹಿಸ್ತವೆ. ಒಂದು ನಾಫೆಡ್, ಇನ್ನೊಂದು ಎನ್ ಸಿ ಸಿ ಎಫ್. ಈ ಇವೆರಡು ಸೆಂಟ್ರಲ್ ನೋಡಲ್ ಏಜೆನ್ಸಿ ಜೊತೆ ಸ್ಟೇಟ್ ಲೆವೆಲ್ ಏಜೆನ್ಸಿಯನ್ನು ಟೈಅಪ್ ಮಾಡಿ ನಮಗೆ ಎಕ್ಸಿಕ್ಯೂಟ್ ಮಾಡೋದಕ್ಕೆ ಕೊಡುತ್ತೆ. ಮತ್ತು ನೀವು ಎಫ್ ಪಿ ಒಸ್ ಬಂದು ನಿಮ್ಮ ಡಿಸ್ಟಿಕ್ ಲೆವೆಲ್ ಮಾರ್ಕ್ಫೆಡ್ ಆಫೀಸಸ್ಗಳಲ್ಲಿ ನಿಮ್ಮನ್ನು ನೋಂದಣಿ ಮಾಡಿಕೊಂಡು ಮತ್ತು ಇವೆಲ್ಲ ಅನೌನ್ಸ್ ಆದ ನಂತರ ಒಂದು ಡಿಸ್ಟಿಕ್ ಟಾಸ್ಕ್ ಫೋರ್ಸ್ ಕಮಿಟಿ ಮೀಟಿಂಗಲ್ಲಿ ಅವರಿಗೆ ನೀವು ಅಪ್ಲೈ ಮಾಡಿದ್ರೆ ಅವರು ನಿಮ್ಮನ್ನು ಪುಟ್ಟಪ್ ಮಾಡಿ ನಿಮ್ಮನ್ನು ಪ್ರೊಕ್ಯೂರ್ಮೆಂಟ್ ಸೆಂಟರ್ ಆಗಿ ಘೋಷಣೆ ಮಾಡ್ತಾರೆ. ಎಫ್ ಪಿ ಒಸ್ನ ಪ್ರೊಕ್ಯೂರ್ಮೆಂಟ್ ಸೆಂಟರ್ ಆಗೋದ್ರಿಂದ ನಿಮಗೆ ಏನಂದರೆ ನಾವು ಇದರಲ್ಲಿ ಸರ್ಕಾರಕ್ಕೆ ಏನಂದರೆ ಲೈಕ್ ರೈತರನ್ನ ಒಗ್ಗೂಡಿಸಿ ರೈತರನ್ನು ಲೈಕ್ ಅವರ ಬೆಳೆ ಬೆಳೆದ ಬೆಳೆಯನ್ನು ತಂದು ನಮಗೆ ಮುಟ್ಟಿಸುವ ಕಾರ್ಯದಲ್ಲಿ ಈಗ ಎಫ್ ಪಿ ಒಸ್ಗಳ ಪಾತ್ರ ಭಾಳ ಮುಖ್ಯವಾಗಿರುತ್ತೆ. ಆ ಲಿಂಕೇಜು ಮತ್ತು ರೈತರನ್ನ ಒಗ್ಗೂಡಿಸೋದು ಎಲ್ಲ ಕಾರ್ಯ ಎಫ್ ಪಿ ಒಸ್ ಮಾಡ್ತಾರೆ. ಇವರಿಗೆಲ್ಲ ಲೈಕ್ ಬ್ಯಾಕ್ ಎಂಡ್ ಫೆಸಿಲಿಟೀಸ್ ಆದ ಈಗ ಲೇಬರು, ಟ್ರಾನ್ಸ್ಪೋರ್ಟು ಮತ್ತು ಇವೆಲ್ಲ ಬ್ಯಾಕೆ ಪ್ಯಾಕೇಜಿಂಗ್ ಮೆಟೀರಿಯಲ್ಸ್ನ ಇವನ್ನೆಲ್ಲ ನಾವು ಫೆಸಿಲಿಟೇಟ್ ಮಾಡ್ತೀವಿ. ಪ್ರೈಸಸ್ ಅನೌನ್ಸ್ ಆಗುತ್ತೆ, ಒಂದು ಪ್ರತಿ ವಾರ ಅನೌನ್ಸ್ ಆಗಿ ಅದು ಮುಂದಿನ ಒಂದು ವಾರದಲ್ಲಿ ಏನೇ ಖರೀದಿ ನಡೆದ್ರು ಆ ಪ್ರೈಸಸ್ಸಲ್ಲಿ ಪ್ರೊಕ್ಯೂರ್ಮೆಂಟ್ ಆಗುತ್ತೆ. ಅದು ರಾಜ್ಯವಾರು ಅನೌನ್ಸ್ ಆಗುತ್ತೆ. ಇದರ ಪ್ರಕಾರ ನಾವು ಖರೀದಿ ಮಾಡ್ತೀವಿ, ಅದನ್ನೆಲ್ಲ ಪೋರ್ಟಲಲ್ಲಿ ಮಾಡ್ತೀವಿ. ಇವೆಲ್ಲ ಆಪ್ರೇಷನ್ಸ್ನ ನಾವು ಮಾಡೋದಕ್ಕೆ ಎನ್ ಸಿ ಸಿ ಎಫ್ದು ಒಂದು ಲೈಕ್ ಎನ್ ಇ ಎಮ್ ಎಲ್ ಜೊತೆ ಕಂಬೈನ್ ಆಗಿ ಒಂದು ಪೋರ್ಟಲ್ ಇದೆ, ಎನ್ ಎನ್ ಇ ಸಂಯುಕ್ತಿ ಪೋರ್ಟಲ್ ಅಂತ. ಈ ಸಂಯುಕ್ತಿ ಪೋರ್ಟಲಲ್ಲಿ ಈ ಸ್ಕೀಮ್ಗೆ ಆದರೆ ಎಫ್ ಪಿ ಒ ಅವರು ಡೈರೆಕ್ಟಾಗಿ ನಮ್ಮ ಜೊತೆನೇ ರಿಜಿಸ್ಟರ್ ಆಗಿ ಪ್ರೊಕ್ಯೂರ್ಮೆಂಟ್ನ ಪ್ರೊಸೀಡ್ ಮಾಡ್ಬೋದು. ಇದರಲ್ಲಿ ಅವರಿಗೆ ಕಮಿಷನ್ ಆಗಿ ಲಾಭಾಂಶವನ್ನು ಕೊಡಲಾಗುತ್ತೆ. ಇದು ಎಫ್ ಪಿ ಒ ಅವ್ರ ಬೆನಿಫಿಟ್ಟು. ಮತ್ತು ಹೆಚ್ಚು ಹೆಚ್ಚಾಗಿ ರೈತರನ್ನು ತಂದು ಹೆಚ್ಚು ಹೆಚ್ಚಾಗಿ ಕಮೋಡಿಟಿನ ಪ್ರೊಕ್ಯೂರ್ ಮಾಡಿ ಕೊಟ್ಟರೆ ಲೈಕ್ ಅವರ ಲಾಭಾಂಶವನ್ನು ಹೆಚ್ಚಿರುತ್ತೆ. ಮತ್ತು ಅವ್ರಿಗೆ ಲೈಕ್ ರೈತರಿಗೆ ಒಂದು ಏನು ಎಫ್ ಪಿ ಒಗಳ ಉದ್ದೇಶ ಏನಿದೆ, ರೈತರನ್ನ ಒಗ್ಗೂಡಿಸಿ ರೈತರಿಗೆ ಒಳ್ಳೆ ಬೆಳೆದಂಥ ಬೆಳೆಗಳಿಗೆ ಒಳ್ಳೆಯ ಬೆಲೆಯನ್ನು ಕೊಡಿಸುವುದು, ಅದು ಅಚೀವ್ ಆಗುತ್ತೆ. ಮತ್ತು ಇನ್ನೊಂದು ಬಂದು ನಾವು ಮೇಸ್ ಪ್ರೊಕ್ಯೂರ್ಮೆಂಟ್ ಅಂದ್ವಿ, ಅದನ್ನು ಲೈಕ್ ಅದು ಗೌರ್ಮೆಂಟ್ ಸ್ಕೀಮ್ ಅಲ್ಲ, ಅದು ಓನ್ ಬಿಸ್ನೆಸ್ ಆಗಿ ಲೈಕ್ ನಾವು ಇಥನಾಲ್ ಈಗ ಬ್ಲೆಂಡಿಂಗ್ ಅಂತ ನಿಮ್ಗೆ ಕೇಳಿರ್ಬೋದು, ಪೆಟ್ರೋಲಲ್ಲಿ ಇಥನಾಲ್ ಬ್ಲೆಂಡಿಂಗ್ ಟಾರ್ಗೆಟ್ ಇದೆ ಕೇಂದ್ರ ಸರ್ಕಾರದ್ದು. ಅದಕ್ಕೋಸ್ಕರ ಈಗ ಡಿಸ್ಟಿಲರಿಗಳಿಗೆ ಹೆಚ್ಚು ಉತ್ತೇಜನವನ್ನು ನೀಡಲಾಗ್ತಿದೆ. ಅವುಗಳಿಗೆ ಮೇಜರ್ ಆಗಿ ಕನ್ಸಂಪ್ಷನ್ಗೆ ಮೇಜ್ ಆಗಿ ಯೂಸ್ ಮಾಡ್ತಾರೆ, ಮೇಜ್ನ ಅಂದರೆ ಮೆಕ್ಕೆಜೋಳವನ್ನು ಯೂಸ್ ಮಾಡ್ತಾರೆ. ಅದನ್ನು ನಾವು ನಮ್ಮ ಜೊತೆ ಅವರು M O M O U ಮಾಡ್ಕೊಂಡಿರ್ತಾರೆ ಈಗ ಡಿಸ್ಟಿಲರಿ ಅವರು. ನಾವು ರೈತರಿಂದ ಮೆಕ್ಕೆಜೋಳವನ್ನು ಖರೀದಿ ಮಾಡಿ ಅವರಿಗೆ ಫೆಸಿಲಿಟೇಟ್ ಮಾಡುವಂಥ ಒಂದು ಕಾರ್ಯವನ್ನು ಮಾಡ್ತೀವಿ. ಮೆಕ್ಕೆಜೋಳ ಬೆಳೆಗಾರರಿಗೆ ಲೈಕ್ ಪರ್ಟಿಕ್ಯುಲರ್ ಆಗಿ ಯಾವುದೇ ಒಂದು ಸ್ಕೀಮ್ ಇಲ್ಲ ಸೆಂಟ್ರಲ್ ಗೌರ್ಮೆಂಟಿಂದ, ಪ್ರೊಕ್ಯೂರ್ ಮಾಡೋದು ಭಾಳ ಕಮ್ಮಿ. ಹೀಗಾಗಿ ಇದು ಒಂದು ಡೈರೆಕ್ಟ್ ಲೈಕ್ ರೈತರಿಗೂ ಒಳ್ಳೆಯದಾಗಲಿ ಮತ್ತು ಸೋರ್ಸಿಂಗಲ್ಲೂ ಎಲ್ಲದಕ್ಕೂ ಲೈಕ್ ಸಪ್ಲೈ ಚೈನಲ್ಲಿ ಒಳ್ಳೆಯದಾಗಲಿ ಅಂತ ಇದನ್ನ ಗುರಿ ಇಟ್ಟುಕೊಂಡು ನಾವು ಇದನ್ನ ಸ್ಟಾರ್ಟ್ ಮಾಡಿರೋದು. ಅದನ್ನು ಬಿಟ್ಟರೆ ನಾವು ಬೇರೆ ಏನೋ ಇನಿಷಿಯೇಟಿವ್ಸ್ ಅಂದರೆ ನಮ್ಮದು ಈಗ ಭಾರತ್ ಬ್ರ್ಯಾಂಡ್ ಸ್ಕೀಮ್, ಭಾರತ್ ಅಕ್ಕಿ, ಬೇಳೆ ಮತ್ತು ಲೈಕ್ ಗೋಧಿ ಹಿಟ್ಟುಗಳನ್ನು ನಾವು ಭಾರತ್ ಬ್ರ್ಯಾಂಡ್ ಸ್ಕೀಮ್ ಅಂಡರ್ ಮಾಡ್ತಿದ್ದೀವಿ. ಅದು ಲೈಕ್ ರಿಟೇಲ್ ವ್ಯಾನ್ಗಳ ಥ್ರೂ ಎಲ್ಲರಿಗೂ ಸೇಲ್ಸ್ ಆಗ್ತಿದೆ. ಅದನ್ನು ಬಿಟ್ಟರೆ ನಾವು ಈಗ ಗ್ರಾಹಕ ಮೇಜರಾಗಿ ಇದು ಕನ್ಸ್ಯೂಮರ್ ಸಪ್ಲೈ ಪಿ ಡಿ ಎಸ್ಗೆ ರೈಸ್ ಸಪ್ಲೈ ಮಾಡುವಂಥ ಕಾರ್ಯ ಕೂಡ ಮಾಡ್ತಿದ್ವಿ. ಈಗ ಪ್ರೆಸೆಂಟಾಗಿ ಎಫ್ ಸಿ ಐಯಿಂದ ಡೈರೆಕ್ಟಾಗಿ ತಗೋತಿದ್ದಾರೆ ಸ್ಟೇಟ್ ಗೌರ್ಮೆಂಟ್ ಅವರು. ಅದು ಲೈಕ್ ಇಲ್ಲ ಅಂದಾಗ ನಾವು ಸ ಕೂಡ ಸಪ್ಲೈ ಮಾಡುವಂಥ ಕಾರ್ಯದಲ್ಲಿರ್ತಿದ್ವಿ. ಇವಿಷ್ಟು ಲೈಕ್ ಎನ್ ಸಿ ಸಿ ಎಫ್ನ ಒಂದು ಓವರ್ ವ್ಯೂ. ನಿಮಗೆ ಮೇಜರಾಗಿ ಲೈಕ್ ಎಫ್ ಪಿ ಒಗಳಿಗೆ ಮುಖ್ಯವಾಗಿ ಬೇಕಾಗಿದ್ವು ಅಂದರೆ ಪಿ ಎಸ್ ಎಸ್ಸು ಮತ್ತು ಪಿ ಎಸ್ ಎಫ್ ಸ್ಕೀಮ್ಗಳು, ಎಲ್ಲಿ ಅವರು ಬಂದು ನಮ್ಮ ಜೊತೆ ನೋಂದಣಿಯಾಗಿ ಮುಖ್ಯ ಉದ್ದೇಶವನ್ನು ರೈತರಿಗೆ ಒಳ್ಳೇದು ಮಾಡುವಂಥದ್ದು, ಅವ್ರು ಬೆಳೆದಂಥ ಬೆಳೆಗಳಿಗೆ ಒಳ್ಳೆ ಬೆಲೆ ದೊರಕಿಸಿಕೊಡುವಂಥ ಕಾರ್ಯದಲ್ಲಿ ಅವರು ಅವರು ನಮ್ಮ ಜೊತೆ ಒಗ್ಗೂಡಿದರೆ ಅವ್ರಿಗೆ ಒಂದು ಲಾಭಾಂಶವೂ ಸಿಗುತ್ತೆ ಕಮರ್ಷಿಯಲ್ ಆಗಿ. ಅದನ್ನ ಬಿಟ್ಟರೆ ಲೈಕ್ ಒಂದು ಒಳ್ಳೆಯ ಇದೂ ಆಗುತ್ತೆ. ಹೀಗಾಗಿ ಇವೆಲ್ಲ ಸ್ಕೀಮ್ಗಳು ಅವರು ಬೇಕಂದರೆ ಇದು ನಮ್ಮ ಕಾಂಟ್ಯಾಕ್ಟ್ ನಂಬರ್ ಆಗಿರುತ್ತೆ. ಬೇರೆ ಏನಾದರೂ ಲೈಕ್ ನಿಮಗೆ ರಿಜಿಸ್ಟ್ರೇಷನ್ಸು ಮತ್ತು ಯಾವುದ್ರಲ್ಲಾದರೂ ಏನಾದರೂ ಸಹಾಯ ಬೇಕಂದರೆ ಇದಕ್ಕೆ ನೀವು ಕಾಂಟ್ಯಾಕ್ಟ್ ಮಾಡ್ಕೋಬೋದು.